ಸಮಾಜಸೇವೆ ಪರೋಪಕಾರಕ್ಕೆ ಜಾತಿ ಧರ್ಮ ಬಡವ ಬಲ್ಲಿದ ಎಂಬ ಭೇದವಿಲ್ಲ. ಸಮಾಜದಲ್ಲಿ ಈ ಪ್ರವೃತ್ತಿ ಆಗಾಗ ವ್ಯಕ್ತವಾಗುತ್ತಲೇ ಇರುತ್ತದೆ. ಇನ್ನೊಬ್ಬರಿಗಾಗಿ ಬದುಕಲು ಹಣವೊಂದೇ ಅಲ್ಲ ಒಳ್ಳೆಯ ಮನಸ್ಸಿರಬೇಕು. ಇಂತಹದೊಂದು ಸಣ್ಣ ಉದಾಹರಣೆ gudibande ಪಟ್ಟಣದಲ್ಲಿ. ಏನು ಅಂತೀರಾ? ರೋಷನ್ ಬೇಗ್. ಪ್ರತಿದಿನ ಫುಟ್ಪಾತಿನಲ್ಲಿ ಚುರುಮುರಿ ಬಾರಾಮಸಾಲೆ ವ್ಯಾಪಾರ, ಅದು ತಳ್ಳುವ ಗಾಡಿಯಲ್ಲಿ. ಈ ರೀತಿ ಹೊಟ್ಟೆ ಹೊರೆಯುವ ರೋಷನ್ ಬೇಗ್ ಬಿಸಿಲಿನಿಂದ ಬಾಯಾರಿ ಸುಸ್ತಾಗಿರುವ ನಾಗರಿಕ ದಾರಿಹೋಕರಿಗಾಗಿ ಪ್ರತಿದಿನ ಬೆಳಗ್ಗೆ ಕುಡಿಯುವ ಲೋಟದ ಸಮೇತ ನೀರಿನ ಕ್ಯಾನ್ಗಳನ್ನು ಪಟ್ಟಣದ ಮುಖ್ಯ ರಸ್ತೆಯ ಆರೇಳು ಕಡೆಗಳಲ್ಲಿ ಇಡುತ್ತಾರೆ.
ನನ್ನ ಹೆಸರು ರೋಷನ್ ಬೇಗ್ ಅಂತ. ನಾನು ಈ ಗುಡಿಬಂಡ್ಯಾಗ ನೀರು ಒಂದು ಐದಾರು ಕ್ಯಾನ್ ನೀರನ್ನು ಎಲ್ಲೆಲ್ಲಿ ನೀರು ಸಿಕ್ಕಲ್ವೋ ಅಲ್ಲಿ ನೀರು ಇಕ್ತಾಯಿದ್ದೀನಿ. ನಾನು ಇದೇ ಥರ ಮುಂದೆ ದೇವ್ರು ಏನಾನ ಒಳ್ಳೇದು ಮಾಡಿದ್ರೆ ಇದೇ ಥರ ನಡ್ಸ್ಕೊಂಡು ಹೋಗ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸೊ ಈಗ ಏನು ಬೇಸಿಗೆಗಾಲ ಈಗೀಗ ಸ್ಟಾರ್ಟ್ ಆಗ್ತಾ ಇದೆ. ಸೊ ಮಧ್ಯಾಹ್ನ ಒಂದು 10:30, 11 ಗಂಟೆವರೆಗೂ ಕೂಡ ಸ್ವಲ್ಪ ಚೆನ್ನಾಗಿರುತ್ತೆ ವಾತಾವರಣ. ಸೊ ಅದ್ರ ಮೇಲೆ ಬಿಸಿಲು ಜಾಸ್ತಿ ಆಗ್ಬಿಡುತ್ತೆ. ಸೊ ಈಗ ಇನ್ನೇನು ಬಾಯಾರಿಕೆ ಜಾಸ್ತಿ ಆಗುವಂಥ ಸಮಯ. ಈ ಒಂದು ಸಮಯದಲ್ಲಿ gudibande ಪಟ್ಟಣದಲ್ಲಿ ಪಾಪ ಪಟ್ಟಣದಲ್ಲಿ ಓಡಾಡ್ತಕ್ಕಂಥ ಜನಗಳಿಗೆ ಇಲ್ಲಿ ಸ್ಥಳೀಯರೇ ಆಗಿರ್ತಕ್ಕಂಥ ರೋಷನ್ ಬೇಗ್ ಅಂತಕ್ಕಂಥವ್ರು, ಸೊ ಏನು ಪಾಪ ಅವರು ಏನು ಬೀದಿಯಲ್ಲಿ ಚುರುಮುರಿ ವ್ಯಾಪಾರ ಮಾಡ್ಕೊಂಡಿರ್ತಕ್ಕಂಥವ್ರು ಏನು ಪಟ್ಟಣದಲ್ಲಿ ಮೂರ್ನಾಲ್ಕು ಕಡೆ ಏನು ವಾಟರ್ ಕ್ಯಾನ್ಗಳಿಟ್ಟು ಪಾಪ ಜನರಿಗೆ ಬರ್ತಕ್ಕಂಥ ಸಾರ್ವಜನಿಕರಿಗೆ ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸೊ ಪಾಪ ಅವರು ಈ ಒಂದು ಸಾಮಾಜಿಕ ಕಳಕಳಿ ಇದುವರೆಗೂ ಕೂಡ gudibande ಪಟ್ಟಣದಲ್ಲಿ ಏನು ಎಂತೆಂಥ ಶ್ರೀಮಂತರು ಇದ್ದಾರೆ, ಮಧ್ಯಮ ವರ್ಗದವರು ಕೂಡ ಇದ್ದಾರೆ. ಸೊ ಅಂಥವ್ರಿಗೂ ಕೂಡ ಬರದಿರ್ತಕ್ಕಂಥ ಥಾಟ್ ಪಾಪ ಇವರೆಲ್ಲ ಬಂದಿದೆ. ಸೊ ಅವರಿಗೆ ನಮ್ಮ ಕಡೆ gudibande ಪಟ್ಟಣದ ಪರವಾಗಿ ಮತ್ತು ತಾಲೂಕಿನ ಎಲ್ಲ ಜನದ ಪರವಾಗಿ ಸೊ ನಾವು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀವಿ ಸರ್.
ಸಂಜೆ ಖಾಲಿ ಕ್ಯಾನ್ಗಳನ್ನು ಮನೆಗೆ ಒಯ್ಯುತ್ತಾರೆ. ಇದು ಪ್ರತಿದಿನ ನಡೆಯುತ್ತಲೇ ಇದೆ. ಇವರ ಈ ಅಳಿಲು ಸೇವೆಯನ್ನು ಪಟ್ಟಣದ ಅನೇಕರು ಶ್ಲಾಘಿಸಿ ಎಲ್ಲರಿಗೂ ಈ ರೀತಿ ಮನಸ್ಸು ಬರಲಿ ಎಂದು ಹಾರೈಸುತ್ತಾರೆ.